ಬಹಳ ದಿನಗಳ ಆಸೆ ಇವತ್ತು ನೆರವೇರ್ತಿದೆ. ಸುಮಾರು ದಿನಗಳಿಂದ ಅನ್ಕೊಂಡಿದ್ದೆ ಆನೆನ ನೋಡ್ಬೇಕು ಅಂತ. ಲಾಸ್ಟ್ ಟೈಮ್ ನಾನು ಧರ್ಮಸ್ಥಳದಲ್ಲಿ ಆನೆನ ನೋಡಿದಂತ ನೆನಪು. ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ನಾನು ತಿರುಗಾಡ್ತಾ ಇದ್ದೀನಿ. ಅದರಿಂದ ನಾನು ಯಾವತ್ತೂ ಜಾಸ್ತಿ ಆಚೆ ಹೋಗ್ತಾನೂ ಇರ್ಲಿಲ್ಲ, ಆಚೆ ನಾನು ಕಳಿಸ್ತಾನೂ ಇರ್ಲಿಲ್ಲ. ನಮಸ್ಕಾರ ಶಿವ ಅಡ್ಬಿದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ, ಮತ್ತೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವಿವಾಗ ಇರುವಂತದ್ದು ಕುಶಾಲನಗರದಿಂದ ಹದಿನೆಂಟು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊ ಬಂದಿದ್ದೀವಿ. ಇವಾಗ ನಾವು ಹೋಗ್ತಾ ಇರೋದು dubare elephant camp ಅಂತ.
ಕ್ಯಾಮ್ರಾ ನೋಡಿ, ಸಪ್ರೇಟ್ ಚಾರ್ಜ್ ಇದೆ ಇದಕ್ಕೆ.
ಹಾ, ಎಷ್ಟು?
ಸಪ್ರೇಟ್ ಚಾರ್ಜ್ ಇದೆ ಕ್ಯಾಮ್ರಾ, ನಾನ್ನೂರು ರೂಪಾಯಿ.
ಇಲ್ಲಿಂದ ನಮ್ಗೆ ಬೋಟ್ ಸಿಕ್ಕಿದೆ. ಈ ಬೋಟಲ್ಲಿ ಈಗ ಈ ದಡದಿಂದ ಆ ದಡಕ್ಕೆ ಹೋಗ್ಬೇಕು. ಇವಾಗ ಕ್ಯಾಮ್ರಾಗ್ ಬಂದು ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಆದ್ರಿಂದ ಕ್ಯಾಮ್ರಾಯಿಂದ ಫೋನಿಗೆ ಶಿಫ್ಟ್ ಆಗ್ಬಿಡೋಣ. ಇಲ್ಲಿನ ಟಿಕೆಟ್ ಬಂದು ನೂರ ಐವತ್ತು ರೂಪಾಯಿ. ಹತ್ತುತ್ತಾ ಇದೀವಿ ಇವಾಗ ಬೋಟ್ನ, ಸ್ಪೀಡ್ ಬೋಟು. ನೀರಂತೂ ಇಲ್ಲಿ ರಭಸವಾಗಿ ಹರಿತಿದೆ ಗುರು. ಹಾಗೆ ನೀರಲ್ಲಿ ಕಾಲಿಕ್ಕದೆ ತಡ ಹಂಗೆ ಕೊಚ್ಕೊಂಡು ಹೋಗ್ಬಿಡ್ತೀವಿ. ಕಾವೇರಿ ನದಿ ನೋಡಿ, ಇದು ಇದು ಡೈರೆಕ್ಟ್ ತಲಕಾವೇರಿಯಿಂದ ಹಾಗೆಯೇ ಹರ್ಕೊಬಂದು ಈ ಕಡೆ ಹೋಗಿ ತಮಿಳ್ನಾಡಿಗೆ ಸೇರ್ಕೊಬಿಡುತ್ತೆ. ತಮಿಳ್ನಾಡಿಗೆ ಹೋಗಿಲ್ವಾ? ಅಲ್ಲಿಂದ ಆ ಕಡೆ ತಮಿಳ್ನಾಡು. ಹಾ, ಅದೇ ಮೈಸೂರಿಗೆ ಹೋಗಿ ಮೈಸೂರಿಂದ ತಮಿಳ್ನಾಡು. ಹಾ ಹೌದು, ಹೇಳಿದ್ ನಿಜಾನೇ. ಸ್ಪೀಡ್ ಬೋಟ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಇಷ್ಟು ಜನ ಇದೀವಿ ನೋಡಿ ನಾವು. ಇಷ್ಟು ಜನರಲ್ಲಿ ಅಂಕಲ್ ಪಕ್ಕ ಕೂತಿರೋ ಆಂಟಿ ಸ್ಟೈಲ್ ಆಗಿ ನನಗೆ ಲೈಫ್ ಜಾಕೆಟ್ ಬೇಡ ಅಂತಾರೆ. ಇಲ್ಲಂತೂ ಲೈಫ್ ಜಾಕೆಟ್ ಕಂಪಲ್ಸರಿ ಮಾಡಿದ್ದಾರೆ. ನನಗೆ ಈಜ್ ಬರುತ್ತೆ, ನಾನು ಲೈಫ್ ಜಾಕೆಟ್ ಹಾಕೊಳ್ಳಲ್ಲ, ನಾನು ಬಿದ್ರು ನಾನು ಈಜ್ಕೊ ಬಂದ್ಬಿಡ್ತೀನಿ, ಇವೆಲ್ಲ ಕೇಳಲ್ಲ. ಲೈಫ್ ಜಾಕೆಟ್ ಅಂತೂ ಫಿಕ್ಸ್ ಇಲ್ಲಿ. ಟೋಟಲ್ ಈ ಕ್ಯಾಂಪ್ ಅಲ್ಲಿ ಇಪ್ಪತ್ತೈದು ಆನೆ ಇದಾವಂತೆ ಗುರು. ಅದ್ರಲ್ಲಿ ಏಳು ಆನೆ ದಸರಾಗ್ ಹೋಗುತ್ತಂತೆ. ಕಾವೇರಿ ನೀರ್ ಮಾತ್ರ ರಭಸವಾಗಿ ಹರಿತಿದೆ ಇವಾಗ. ಇದು ಮಳೆಗಾಲ ಬೇರೆ. ಈ ನಿನ್ನೆ ಮಳೆ ಏನಾದ್ರು ಜಾಸ್ತಿ ಇದ್ದಿದ್ರೆ ತಲಕಾವೇರಿಗೆ ಹೋಗಿದ್ವಲ್ಲ ನಾವು, ಮಳೆ ನೋಡಿದ್ರಲ್ಲ ಎಷ್ಟಿತ್ತು ಅಂತ. ಇನ್ನ ಜಾಸ್ತಿ ಇದ್ದಿದ್ರೆ ಈ dubare elephant camp ನಾವು ಬರಕ್ಕೆ ಆಗ್ತಿರ್ಲಿಲ್ಲ ಅಂತ. ಜಾಸ್ತಿ ಮಳೆ ಬಂದ್ರೆ dubare elephant camp close ಆಗ್ಬಿಡುತ್ತೆ. ಅಂದ್ರೆ ಆನೆನೆಲ್ಲ ತೊಳಿತಾರೆ, ಈ ಕಡೆಯಿಂದ ಆ ಕಡೆಗೆ ಜನ ಹೋಗಕ್ಕಾಗಲ್ಲ. ಇಲ್ಲಿ ಮತ್ತೆ ಹೋಗ್ತಿದ್ದಾರೆ ನೋಡಿ ಬಂದಿರೋರು ಹಾಗೆ. ಹಾ, ಅಲ್ಲಿ ಆಗ್ಲೇ ಆನೆ ತೊಳಿತಾ ಇದಾರೆ, ಚೆನ್ನಾಗಿ ಸ್ನಾನ ಮಾಡ್ಕೊಂತಿದೆ ಆನೆ ಬಂದು. ಬೇಕಾದ್ರೆ ನೀವು ಇಲ್ಲಿ ಆನೆ ಕೂಡ ತೊಳಿಬೋದು. ಆನೆ ತೊಳೆಯಕ್ಕೆ ನಿಮ್ಗೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಅಲ್ಲಿದ್ವಿ ಆ ದಡದಲ್ಲಿ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದ್ ಎರಡು ನಿಮಿಷನೂ ಆಗಿಲ್ಲ ನನ್ನ ಪ್ರಕಾರ. ಇಲ್ಲೇ ಇದೆ ನೋಡಿ ಆನೆ. ಈ ಜಾಗದಲ್ಲಿ ಇಪ್ಪತ್ತೈದು ಆನೆಗಳಿದಾವೆ. ಅದರಲ್ಲಿ ಒಂದ್ ಆನೆಗೆ ಇವಾಗ ಸ್ನಾನ ಮಾಡಿಸ್ತಿದ್ದಾರೆ. ಬಟ್ಟೆ ಉಜ್ಜೋ ಬ್ರಷ್ ಇದೆಯಲ್ಲ, ಆ ಬ್ರಷ್ನಲ್ಲಿ ಚೆನ್ನಾಗಿ ಉಜ್ಜಿ ಉಜ್ಜಿ ಸ್ನಾನ ಮಾಡಿಸ್ತಿದ್ದಾರೆ ಇವಾಗ. ಆನೆಯ ಮನದಾಳದ ಮಾತುಗಳು ನನಗೆ ಕೇಳಿಸ್ತಿದೆ.
ಅಂಕಲ್ ನನ್ನ ಬಿಟ್ಬಿಡಿ ಅಂಕಲ್, ಬಟ್ಟೆ ಉಜ್ಜೋ ಬ್ರಷ್ ಅಲ್ಲಿ ಉಜ್ಜುತ್ತಿದ್ದೀರಲ್ಲ, ಒಂದು ಸೋಪ್ ಇಲ್ಲ, ಒಂದು ಶಾಂಪ್ ಇಲ್ಲ, ಏನು ಇಲ್ಲದೆ ಉಜ್ಜುತ್ತಿದ್ದೀರಲ್ಲ, ಅಯ್ಯೋ ನನ್ನ ಯಾರಾದ್ರೂ ಕಾಪಾಡ್ರಿ.
ಏಯ್, ಇವಾಗ ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂದ್ರೆ ಎರಡು ಬ್ರಷ್ನಲ್ಲಿ ಉಜ್ಜುತ್ತೀನಿ ನೋಡು. ಎರಡೇ ಅವರ್ಗೆ ನೀನ್ ಎಲ್ಲ ಕೊಳಕು ಮಾಡ್ಕೊಂತೀಯ ಕೊಳಕ.
ಚೆನ್ನಾಗಿ ನೀರ್ ಹಾಕ್ಬಿಟ್ಟು ನಾವು ಬಟ್ಟೆ ಉಜ್ಜೋ ಒಂದು ಬ್ರಷ್ ಬರುತ್ತಲ್ಲ, ಆ ಬ್ರಷ್ ಅಲ್ಲಿ ಚೆನ್ನಾಗಿ ತಿಕ್ತವ್ರೆ. ಅಣ್ಣ ನೀವಾದ್ರೂ ಕಾಪಾಡ್ರಣ ಪ್ಲೀಸ್ ಅಣ್ಣ. ಸುಮ್ನಿರಪ್ಪ, ತಡ್ಕೋ, ಸಮಾಧಾನ ಮಾಡ್ಕೋ, ಸ್ನಾನ ಮಾಡ್ಕೋಬೇಕಪ್ಪ, ಕೊಳಕ್ ಕೊಳಕಾಗಿದ್ರೆ ಯಾರು ನೋಡಲ್ಲಪ್ಪ ನಿನ್ನ ಅಂತ ಸಮಾಧಾನ ಮಾಡ್ತಾ ಸೊಂಡಿಲನ್ನ ಮುಟ್ಟಿದ್ದೆ ತಡ ಆನೆಯ ಪಕ್ಕದಿಂದ ಒಂದು ಕೂಗು ಬಂತು. ಮುಟ್ಟಂಗಿಲ್ಲಲ್ಲ? ಆಯ್ತು. ಆನೆ ಅವ್ರ ಮಾತು ಕೇಳ್ತಿಲ್ಲ ಅನ್ಸತ್ತೆ ಪಾಪ. ಅಯ್ಯೋ ದೇವ್ರೇ. ಅಲ್ಲಿ ಒಂದು ಆನೆನ ಸ್ನಾನ ಮಾಡಿಸ್ತಿದ್ದಾರೆ. ಮತ್ತೆ ಹೀಗೆ ಈ ಕ್ಯಾಂಪ್ ಒಳಗೆ ಬಂದ್ರೆ ನೋಡಿ, ಇಲ್ಲಿ ಆನೆಗೆ ಫುಡ್ನ ಕೊಡ್ತಿದ್ದಾರೆ. ಆನೆ ಅಂತೂ ಟಚ್ ಮಾಡಂಗಿಲ್ಲ ನಾವು. ಇಲ್ಲಿ ಎರಡು ಆನೆ ಇದೆ. ವಾಹ, ಯಾವ ಗಾತ್ರದಲ್ಲಿದೆ ಆನೆ. ಇಲ್ಲೊಂದಿದೆ, ಅಲ್ಲೊಂದು, ಅಲ್ಲೊಂದು, ಟೋಟಲ್ ಮೂರು ಆನೆ ಕಾಣಿಸಿತ್ತು ಫಸ್ಟಲ್ಲೇ. ಈ ಆನೆ ಇನ್ನ ಸ್ನಾನ ಮಾಡಿಲ್ಲ, ಇದು ಮಾಡ್ಬೇಕಿದು ಸ್ನಾನ. ಇದು ಆಲ್ರೆಡಿ ಸ್ನಾನ ಆಗಿದೆ, ಅದು ಅದು ಆಗಿಲ್ಲ. ಇದು ಕರ್ಕೊಂಡು ಹೋಗ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಅಲ್ಲಿ ನಾವು ಕೆಳಗ್ ನೋಡಿದ್ವಲ್ಲ, ಸ್ನಾನ ಮಾಡ್ತಿತ್ತಲ್ಲ ಆನೆ, ಇವಾಗ ಬರ್ತಿದೆ ನೋಡಿ. ಆನೆ ನಡೆದಿದ್ದೆ ದಾರಿ. ಇದು ಚಿಕ್ಕ ಆನೆ ಅನ್ಸುತ್ತೆ ಮೋಸ್ಟ್ಲಿ. ವಾ, ಎಷ್ಟು ಕ್ಯೂಟ್ ಆಗಿ ನಿಧಾನಕ್ಕೆ ನಡ್ಕೊಂಡ್ ಬರ್ತಿದೆ. ಇದೊಂದಾದ್ಮೇಲೆ ನೆಕ್ಸ್ಟ್ ಈ ಆನೆ ರೆಡಿ ಆಗ್ಬಿಟ್ಟಿದೆ ಆವಾಗ್ಲೇ ಹೋಗಕ್ಕೆ. ಇವಾಗ ಒಳಗ್ ಹೋಗುತ್ತೆ. ಆನೆ ಮೇಲೆ ಮಾರ್ಕ್ಗಳು ಹೆಂಗಾಗಿದಾವೆ ನೋಡಿ. ಹ್ಮ್, ಫೋಸ್ ಬೇರೆ ಕೊಡ್ತಿದೆ ಆನೆ, ನಮಸ್ಕಾರ ಮಾಡ್ತಿದೆ. ಆನೆಯ ಮಾವುತ ನೋಡಿ ಎಷ್ಟು ಚಿಕ್ಕವನು. ಹಾ, ಇಷ್ಟು ದೊಡ್ಡ ಆನೆನ ಇವರು ಕಂಟ್ರೋಲ್ ಮಾಡ್ತಾರೆ. ಇಲ್ಲಿ ನಾಲ್ಕು ಆನೆ ಇದಾವೆ. ಅಲ್ಲೊಂದಿದೆ, ಒಂದು ಎರಡು ಮೂರು ನಾಲ್ಕು. ಇಲ್ಲಿ ನಾಲ್ಕು ಆನೆ ಇದೆ. ಮತ್ತೆ ಇಲ್ಲಿ ನೋಡಿ ಎಷ್ಟು ಆನೆಗಳಿದಾವೆ. ಇಲ್ಲಿ ಮೋಸ್ಟ್ಲಿ ಸ್ನಾನ ಆಗದೆ ಇರೋದು ಅನ್ಸುತ್ತೆ ಆನೆಗಳು. ಇಲ್ಲಿ ಆಲ್ರೆಡಿ ಸ್ನಾನ ಆಗಿ ಬಿಟ್ಬಿಟ್ಟಿದ್ದಾರೆ ಆನೆನ, ಆರಾಮಾಗಿ ಎಂಜಾಯ್ ಮಾಡ್ಕೊಳ್ಳಿ ಅಂತ. ಉಯ್, ಸ್ನಾನ ಆಗಿಲ್ಲ ಗುರು, ಸ್ನಾನ ಆಗಿದೆ ಅನ್ಕೊಂಡಿದ್ದೆ, ಸ್ನಾನ ಆಗಿಲ್ಲ ಇಲ್ಲಿ. ಅಲ್ಲಿ ಪಾಪ ಮುನ್ಸ್ಕೊಂಡ್ಬಿಟ್ಟಿದೆ ಅನ್ಸುತ್ತೆ ಅದು. ಅದು ಒಂದೇ ಒಂದೈತೆ ಅಲ್ಲಿ. ಇದು ನೋಡಿ ಫ್ರೆಂಡ್ಲಿ ಆಗಿದೆ, ಎಲ್ಲಾರ್ಗು ನಮಸ್ಕಾರ ಮಾಡ್ತಿದೆ, ಆಯ್ ಮಾಡ್ತಿದೆ ಎಲ್ಲ.
ಇಲ್ಲಿ ಎಷ್ಟು ಆನೆ ಇದೆ ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ವಾ, ಏಳು ಆನೆ ಮಧ್ಯ ಒಂದೇ ಒಂದು ನಾಯಿ ಇದೆ ನೋಡಿ. ಅದಕ್ಕೆ ಎಷ್ಟು ಧೈರ್ಯ ಇರಬೇಕು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ. ಆ ಗೊತ್ತಿರ್ಲೆ ಗೊತ್ತಿರ್ಲಿಲ್ಲ, ಎಬ್ಲಿ ಎಬ್ಲಿ ನಾನು ಹೊಡ್ದ ಅಂದ್ರೆ.
ಇದು ಒಂದೇ ಒಂದು ಆನೆ ಐತಿ ಪಾಪ. ಈ ಅಳ್ತಿದೆ ಅನ್ಸುತ್ತೆ ಗುರು. ಈ ಅಳ್ತಿದ್ಯಾ? ಏನಕ್ಕಪ್ಪ ಅಳ್ತಿದ್ಯೋ? ಕಣ್ಣೀರದು ಹೆಂಗಿದೆ ನೋಡಿ. ಓ, ನಮಸ್ಕಾರ ಮಾಡ್ತು. ಆನೆಯ ದಂತ ಸ್ವಲ್ಪ ಕಟ್ಟಾಗ್ಬಿಟ್ಟಿದೆ ಪಾಪ. ಇವಾಗ ಒಂಟಿ ಆಯ್ತು. ನಮಸ್ಕಾರ, ಹೇಗಿದ್ದೀರಾ? ಆನೆಯ ಸ್ಕಿನ್ ಇದೆಯಲ್ಲ, ಇದು ಸ್ಕಿನ್ ಅಂತೂ ಸಖತ್ ರಫ್ ಇದೆ. ಆನೆ ನಡೆದಿದ್ದೆ ದಾರಿ ಸ್ಪೀಡ್ ಸ್ಪೀಡಾಗಿ ನಡ್ಕೊಂಡ್ ಬರ್ತೈತೆ. ವಾ, ಎಷ್ಟು ಕ್ಯೂಟಾಗಿ ನಡ್ಕೊಂಡ್ ಬರ್ತಿದೆ ನೋಡಿ ಇದು. ಓ, ಇದು ಸ್ನಾನಕ್ಕೆ ಹೋಗ್ತಿದೆ ಅನ್ಸುತ್ತೆ ಇಲ್ಲಿ. ನೀವೇನಾದ್ರೂ ಈ ಎಲಿಫೆಂಟ್ ಕ್ಯಾಂಪ್ಗೆ ಬರಬೇಕು ಅಂತ ಅನ್ಕೊಂಡಿದ್ರೆ ಈ ಎಲಿಫೆಂಟ್ ಕ್ಯಾಂಪ್ನ ಟೈಮ್ ಬಂದು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇದೆ. ಈ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಇದೆಯಲ್ಲ, ಈ ಟೈಮಲ್ಲಿ ಚೆನ್ನಾಗಿರುತ್ತೆ. ಈ ಆನೆಗೆ ಸ್ನಾನ ಎಲ್ಲ ಮಾಡೋಕ್ಕೆ ಕರ್ಕೊಂಡ್ಬರ್ತಾರೆ. ಮತ್ತೆ ಇನ್ನೊಂದಿದೆ, ನಾಲ್ಕು ಗಂಟೆಯಿಂದ ಎಷ್ಟು ಗಂಟೆವರೆಗೂ? ಹಾಂ, ನಾಲ್ಕು ಗಂಟೆಯಿಂದ ಐದೂವರೆ ಒಳಗೆ ಇನ್ನೊಂದು ಟೈಮಿಂಗ್ಸ್ ಇದೆ, ಅದು ಸಾಯಂಕಾಲ. ಆದರೆ ಆ ಟೈಮಲ್ಲಿ ಸ್ನಾನ ಗೀನ ಏನು ಮಾಡಿಸಲ್ಲ. ಆದ್ದರಿಂದ ಈ ಟೈಮಲ್ಲಿ ಬರೋಕ್ಕೆ ಜಾಸ್ತಿ ಟ್ರೈ ಮಾಡಿ. ಮತ್ತು ನೀವು ಏನಾದರೂ ಇಲ್ಲಿಗೆ ಬರಬೇಕಂತ ಅಂದ್ಕೊಂಡಿದ್ರೆ ಫಸ್ಟು ನೀವು ಕುಶಾಲನಗರಕ್ಕೆ ಬರಬೇಕು. ಕುಶಾಲನಗರದಿಂದ ನೀವು ಎಲಿಫೆಂಟ್ ದುಬಾರಿ ಕ್ಯಾಂಪ್ಗೆ ಅಂದರೆ ಇಲ್ಲಿಗೆ ನೀವು ಆಟೋ ಮಾಡ್ಕೊಂಡು ಬರಬೇಕು. ಅಲ್ಲಿ ಆಟೋ ನಿಲ್ಲಿಸ್ತಾರೆ, ಅಲ್ಲಿ ಕಾಣಿಸ್ತಿದೆಯಾ ನಿಮಗೆ ಅದು ದಡ, ಅಲ್ಲಿ ಆಟೋ ನಿಲ್ಲಿಸ್ತಾರೆ. ಆಟೋದಿಂದ ನೀವು ಇಳಿದ್ಬಿಟ್ಟು ಇಲ್ಲಿಗೆ ನೂರೈವತ್ತು ರೂಪಾಯಿ ಎಂಟ್ರಿ ಟಿಕೆಟು, ಮತ್ತು ಬೋಟಿಂಗ್ ಚಾರ್ಜು ಎಲ್ಲ ಸೇರಿ ನೂರೈವತ್ತು ರೂಪಾಯಿ. ನೂರೈವತ್ತು ರೂಪಾಯಿ ತೊಗೊಂಡು ಇಲ್ಲಿ ಬಂದು ಎಲಿಫೆಂಟ್ ಜೊತೆ ಫೋಟೋ ತೆಗೆಸ್ಕೋಬೋದು ನೋಡಿ.